ಆತ್ಮೀಯ ವೀಕ್ಷಕರೇ, ಇತಿಹಾಸ ಪ್ರಸಿದ್ಧವಾಗಿರುವಂತಹ, ಕಾರಣಿಕ ಪ್ರಸಿದ್ಧವಾಗಿರುವಂತಹ ಕಂದ್ರಪ್ಪಾಡಿ ರಾಜದೈವ ಪುರುಷ ದೈವದ ಜಾತ್ರೋತ್ಸವದ ನೇಮೋತ್ಸವದ ಸಂಭ್ರಮ ಸಡಗರದಲ್ಲಿದ್ದೇವೆ. ಈ ಕಂದ್ರಪ್ಪಾಡಿ ಜಾತ್ರೆ ಅಂದ್ರೆ ಅಲ್ಲಿ ಧಾರ್ಮಿಕವಾಗಿ ಅಥವಾ ಈ ಒಂದು ಅಲ್ಲಿಯ ದೈವಾರಾಧನೆಯ ಈ ಎಷ್ಟು ಪ್ರಸಿದ್ಧಿಯನ್ನ ಪಡೆದಿದೆಯೋ ಅದೇ ರೀತಿಯಲ್ಲಿ ಇಲ್ಲಿ ವ್ಯಾವಹಾರಿಕವಾಗಿ ಅಲ್ಲಿಯ ಜಾತ್ರೆಯ ವ್ಯಾಪಾರ ವಹಿವಾಟು ಕೂಡ ಕಂದ್ರಪ್ಪಾಡಿ ಜಾತ್ರೆದು ಅತ್ಯಂತ ಪುರಾತನವಾಗಿರುವಂಥದ್ದು. ತಾವು ಗಮನಿಸ್ತಾ ಇದ್ದೀರಿ, ನಾವೀಗ ಈ ಒಂದು ಜಾತ್ರಾ ಬೀದಿಯಲ್ಲಿದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ, ಈಗಾಗಲೇ ನಿನ್ನೆ ರಾತ್ರಿ ಮತ್ತು ಇವತ್ತು ಇಲ್ಲಿ ಸಾವಿರಾರು ಭಕ್ತಾದಿಗಳು ಸೇರಿದ್ದಾರೆ. ತಾವು ಗಮನಿಸ್ತಾ ಇರುವಂಥದ್ದು ಕಂದ್ರಪ್ಪಾಡಿ ಜಾತ್ರೆ ಅಂತಂದ್ರೆ ಅಲ್ಲಿಯ ಅನೇಕ ಸಂಗತಿಗಳು ಮತ್ತೆ ಮತ್ತೆ ಮೆಲುಕು ಹಾಕ್ಲಿಕ್ಕೆ ಸಾಧ್ಯ ಆಗುವಂಥದ್ದು, ಅತ್ಯಂತ ಪುರಾತನವಾಗಿರುವಂಥದ್ದು. ತಾವು ಗಮನಿಸ್ತಾ ಇದ್ದೀರಲ್ಲ, ಈ ಜಾತ್ರಾ ಬೀದಿ, ಈ ಜಾತ್ರಾ ಬೀದಿಗೂ ಬಹಳ ಗತ ಇತಿಹಾಸ ಇದೆ. ಅನೇಕ ರೀತಿಯ ವ್ಯಾಪಾರ ವಹಿವಾಟುಗಳು ಇಲ್ಲಿ ನಡೆಯುವಂಥದ್ದು. ಬಹಳ ವಿಶೇಷವಾಗಿ ಈ ಜಾತ್ರಾ ದಿನದ, ಬಹಳ ಮುಖ್ಯವಾದ ಜಾತ್ರಾ ದಿನದ ಮುಂದಿನ ದಿನ, ಹಿಂದಿನ ದಿನ ನಡೆಯುವಂತಹ ಒಂದು ತೆಂಗಿನಕಾಯಿ ಕುಟ್ಟುವಂತಹ ಒಂದು ಆಚರಣೆ ಕೂಡ ನಡೀತದೆ. ಅದೇ ರೀತಿಯಲ್ಲಿ ಬೇರೆ ಅನೇಕ ರೀತಿಯ ಮಡಿಕೆ ವ್ಯಾಪಾರ ಇರ್ಬೋದು, ಇನ್ನಿತರ ಈ ಹಿಂದೆಲ್ಲ ಯಾವ ನಮ್ಮ ಸಾಮಾಜಿಕ ಜನಸಂಸ್ಕೃತಿಯ ಭಾಗ ಆದಂತಹ ಅನೇಕ ರೀತಿಯ ಮಳಿಗೆಗಳು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ಒಂದು ಜಾತ್ರಾ ಬೀದಿಯಲ್ಲಿದೆ. ವೀಕ್ಷಕರೇ, ಕಂದ್ರಪ್ಪಾಡಿ ಜಾತ್ರಾ ಬೀದಿಯಲ್ಲಿದ್ದೇವೆ. ನಮ್ಮೊಂದಿಗೆ ಜಯರಾಮ ಹಾಡಿಕಲ್ಲು ಇದ್ದಾರೆ, ಅದೇ ರೀತಿಯಲ್ಲಿ ರವೀಂದ್ರ ವಾಲ್ತಾಜಿ ಅವರಿದ್ದಾರೆ. ಅನೇಕ ವರ್ಷಗಳಿಂದ ಈ ಜಾತ್ರೆಗಳನ್ನ ನೋಡಿಕೊಂಡು ಬಂದವರು. ಹೇಗೆ ಇಲ್ಲಿ ಒಂದು ಕಾರಣಿಕ ಶಕ್ತಿಯನ್ನ ಹೊಂದಿರುವ ರಾಜದೈವ ಇರ್ಬೋದು, ಮನುಷ್ಯ ದೈವ ಇರ್ಬೋದು, ಇತರ ದೈವಗಳಿರ್ಬೋದು, ಆದ್ರೆ ಅದೇ ರೀತಿಯಲ್ಲಿ ಈ ಕಂದ್ರಪ್ಪಾಡಿ ಜಾತ್ರೆ, ಈ ಜಾತ್ರಾ ಬೀದಿಯ ಕಾರಣದಿಂದಲೂ ಕೂಡ ಫೇಮಸ್ ಆಗಿರುವಂತದ್ದು. ತಾವು ಬಾಲ್ಯದಿಂದಲೂ ಕೂಡ ಈ ಜಾತ್ರೆಯನ್ನು ನೋಡಿಕೊಂಡು ಬಂದಿದ್ದೀರಿ, ಏನು ಹಳೆಯ ನೆನಪುಗಳು?
ಬಹುಶಃ ಮಾತೇ ಉಂಟು ಹಿಂದಿನ ಒಂದು ಅತ್ಯಂತ ಪ್ರಾಚೀನವಾದಂಥ ಈ ಒಂದು ಜಾತ್ರೆ.
ಹಾ ಹಾ
ಕುಲ್ಕುಂದದಲ್ಲಿ ದನಗಳ ಜೋಡಿಗೆ ಕುಲ್ಕುಂದಕ್ಕೆ ಹೋಗಬೇಕು, ಗಂಡಸರಿಗೆ ಹುಡುಗಿಯರು ಸಿಗಬೇಕಿದ್ರೆ ಹುಡುಗರಿಗೆ ಕಂದ್ರಪಾಡಿ ಜಾತ್ರೆಗೆ ಬರಬೇಕು ಅಂತ ಅನ್ನುವಂಥ ಒಂದು ಗಾದೆ ಇತ್ತು.
ಹಾ
ಅದೇ ಪ್ರಕಾರ ಈ ಒಂದು ನಮ್ಮ ಇಲ್ಲಿಯ ಕೊಡಿಮರದ ಸಹ ವಿಶೇಷ ನಾನು ಕೇಳಿದ್ದೇನೆ. ಯಾಕಂತ ಹೇಳಿದ್ರೆ ಕಂದ್ರಪಾಡಿ ಕೊಡಿ, ಆಮೇಲೆ ಎಲ್ಲಿದು ಬೆಡಿ ಅಂತೇಳಿ, ಅಲ್ಲಿದು ಕಡೂರು ಬೆಡಿ ಅಂತ ಹೇಳುವಂಥದ್ದು, ಅದು ಕೂಡ ಅಂದ್ರೆ ಒಂದಕ್ಕೊಂದು ಲಿಂಕ್ ಇರುವಂಥದ್ದು. ಬಹಳ ಪ್ರಾಚೀನ ಕಾಲದಿಂದಲೇ ಇದು ನಡೆದು ಬಂದಂಥದ್ದು. ಬಹುಶಃ ನಾವು ಆಗ ಜಾತ್ರೆಗೆ ನಮ್ಮ ಬಾಲ್ಯದ ನೆನಪು ಮಾಡಿದ್ರೆ ಕೇವಲ 5-10 ಪೈಸೆ ಇಟ್ಕೊಂಡು ನಮಗೆ ಬಂದ್ರೆ ಅದೇ ಒಂದು ದೊಡ್ಡ ಆದೇಶಕ್ಕೆ. ಯಾಕಂತ ಹೇಳಿದ್ರೆ ಆಗ 5 ರೂಪಾಯಿಗೆ 5 ಪೈಸೆಗೆ ಬೇಕಾದಷ್ಟು ನಮಗೆ ಕೈಯಲ್ಲೆಲ್ಲ ಇಟ್ಕೊಂಡು ಹೋಗುವಷ್ಟು. ಅಂದ್ರೆ ಈಗ ಈ ಒಂದು ದುಬಾರಿ ಸಮಯದಲ್ಲಿ ಅದು ಆ ನೆನಪುಗಳು ಬರ್ತಾ ಉಂಟು. ಅಂದ್ರೆ ಫಸ್ಟ್ ಕಡಿಮೆ ಖರ್ಚಿನಲ್ಲಿ ನಮಗೆ ಜಾತ್ರೆ ಮುಗಿದಿತ್ತು, 2 ರೂಪಾಯಿಗೆ ಇಡೀ ಜಾತ್ರೆ ಮುಗಿದಿತ್ತು. ಈ ರೀತಿ ಈ ಒಂದು ಅತ್ಯಂತ ಪ್ರಾಚೀನವಾದಂತ ಈ ಒಂದು ಜಾತ್ರೆ. ಆಗ ಪ್ರತಿಯೊಂದು ಕಡೆ ಕೂಡ ಎಲ್ಲಾ ಮನೆಗಳಲ್ಲೂ ಕೂಡ ಅವರು ಹೊರಟು ಬರುವುದಂದ್ರೆ ಪೇಟೆಯಲ್ಲಿ ಹೋಗ್ಲಿಕ್ಕೆ ಏನಿಲ್ಲ, ಬಳೆ ಇರ್ಬೋದು ಅಥವಾ ಮಡಿಕೆ ಇರ್ಬೋದು ಅಥವಾ ಇನ್ನು ಯಾವುದೇ ಅಲಂಕಾರಿಕ ವಸ್ತುಗಳಿರ್ಬೋದು.
ಏನು ಮಡಿಕೆ
ಸೊ ಹಿಂದೆ ಇಲ್ಲಿ ಬೇಕಾದಷ್ಟು ಜವಳಿ ಕೂಡ ಬರ್ತಾ ಇತ್ತು, ಸೀರೆ ಬೇಕಾದ್ರೆ ಹೇಗೆ ಅದು ಇದು ಹಾಗೆ ಈಗ ಕಡಿಮೆ ಆಗಿದೆ. ಮಡಿಕೆ ಕೂಡ ಅವರಿಗೆ ಪುರಾತನವಾದಂತಹ ಒಂದು ಅದಕ್ಕೆ ಬೇಕಾದಂತ ಅವರದ್ದೇ ಆದಂತಹ ಸಮಸ್ಯೆಗಳಿರುವುದರಿಂದ ಮತ್ತು ಜನರು ಕೂಡ ಈಗ ಅದಕ್ಕೆ ಒಂದು ಈಗಿನ ಸ್ಟೀಲಿಗೆ ಆಮೇಲೆ ಇದಕ್ಕೆ ಒಪ್ಪಿಕೊಂಡಿರುವುದರಿಂದ ಬಹಳ ಬೇಡಿಕೆ ಕಡಿಮೆ.
ಹೊಂದಿಕೊಂಡಿದೆ. ವೀಕ್ಷಕರೇ, ಈ ಕಂದ್ರಪ್ಪಾಡಿ ಜಾತ್ರೆ ನಾನು ಈಗಾಗಲೇ ಹೇಳಿದ ಹಾಗೆ ಅನೇಕ ಕಾರಣಗಳಿಗೆ ಪ್ರಸಿದ್ಧಿಯನ್ನ ಪಡೆದಿರುವಂತದ್ದು, ಬಹುಶಃ ಪುರಾತನವಾಗಿರುವಂತದ್ದು. ನನ್ನ ಕೈಯಲ್ಲಿರುವಂತಹ ಮಡಿಕೆಗಳು ಒಂದು ಕಾಲದಲ್ಲಿ ಈ ಒಂದು ಕಂದ್ರಪ್ಪಾಡಿ ಜಾತ್ರೆಯಲ್ಲಿ ಯಥೇಚ್ಛವಾಗಿ ಈ ಮಡಿಕೆಗಳ ಅಂಗಡಿಗಳು, ವ್ಯವಹಾರಗಳು ನಡೀತಾ ಇತ್ತು. ಈಗ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೂಡ ಇದು ಕಡಿಮೆ ಆಗಿದೆ. ಆದ್ರೂ ಕೂಡ ಇವತ್ತಿಗೂ ಕೂಡ ಈ ಕಂದ್ರಪ್ಪಾಡಿಯ ಜಾತ್ರೆಯಲ್ಲಿ ಇದನ್ನ ಮಡಿಕೆಯನ್ನ ತಂದು ಮಾರಾಟ ಮಾಡುವವರು ಕೂಡ ಇದ್ದಾರೆ. ಒಂದಷ್ಟು ವ್ಯಾಪಾರಿಗಳಿದ್ದಾರೆ, ಅವರನ್ನು ಮಾತಾಡ್ಸೋಣ. ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ? ಎಲ್ಲಿಂದ ಬರ್ತಾ ಇದ್ದೀರಿ? ಕೊಪ್ಪ. ಹಾ, ಹೇಗೆ ಅವತ್ತು ಮತ್ತು ಇವತ್ತಿನ ಜಾತ್ರೋತ್ಸವ ವ್ಯತ್ಯಾಸ? 30 ವರ್ಷದ ಹಿಂದಿನ ಜಾತ್ರೆ ಹಾಗೆ ಇದೆ. ಅದೇ ರೀತಿ ಮಡಿಕೆಗಳೆಲ್ಲ ಸೇಲ್. ಓಕೆ, ತಮ್ಮ ಹೆಸರು? ತಾವು ಕೂಡ 30 ವರ್ಷದಿಂದ ಬರ್ತಾ ಇದ್ದೀರಾ. ಹೇಗೆ ಅವತ್ತು ಕೂಡ ಇವತ್ತು ಕೂಡ ಯಾವುದರ ಜನ ಹೆಚ್ಚು ಇಷ್ಟಪಡ್ತಾರೆ? ಯಾವ ಪಾತ್ರೆಗಳನ್ನು, ಮಡಿಕೆಗಳನ್ನು? ಚಟ್ಟಿ, ದೋಸೆ, ಕಾವೇರಿ. ಬನ್ನಿ ಅಣ್ಣ, ನೀವು ಕೂಡ ಅಲ್ಲಿಗೆ ಬರ್ತಾ ಇದ್ದೀರಾ? ವೀಕ್ಷಕರೇ, ಕಂದ್ರಪ್ಪಾಡಿ ಜಾತ್ರಾ ಬೀದಿಯಲ್ಲಿದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ ಎಷ್ಟು ಜನಸಂಖ್ಯೆ ಇದೆ. ಅದೇ ರೀತಿಯಲ್ಲಿ ಬಹಳ ದೂರ ಊರುಗಳಿಂದಲೂ ಕೂಡ ಇಲ್ಲಿ ಸಂತೆಗೆ ಜನ ಬಂದಿರುವಂತದ್ದು. ನಮ್ಮೊಂದಿಗೆ ದಿವಾಕರ ಮುಂಡೋಳಿ ಅವರಿದ್ದಾರೆ, ಅದೇ ರೀತಿ ಕಿಶೋರ್ ಕುಮಾರ್ ಬೈಕಾಯಿ ಅವರಿದ್ದಾರೆ. ಇಲ್ಲಿಯ ದೈವಗಳು ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿರುವಂತದ್ದು, ಕಾರಣಿಕ ಶಕ್ತಿ ಉಳ್ಳಂತದ್ದು. ಅದೇ ರೀತಿಯಲ್ಲಿ ಜಾತ್ರೆ, ಈ ಜಾತ್ರಾ ಬೀದಿ ಏನಿದೆ ಅದು ಕೂಡ ಬಹಳ ಗತ ತುಂಬಾ ಇತಿಹಾಸ ಇರುವಂತದ್ದಲ್ವಾ? ತಮ್ಮ ನೆನಪುಗಳೇನು ಇದಕ್ಕೆ ಬಗ್ಗೆ, ಕಂದ್ರಪ್ಪಾಡಿ ಜಾತ್ರೆಯ ಇದಕ್ಕೆ ಸಂತೆಯ ಬಗ್ಗೆ?
ಈ ಹಿಂದೆ ನಮ್ಮ ತಂದೆಯವರು ಹೇಳ್ತಾ ಇದ್ರು, ಈ ಊರಿನಲ್ಲಿ ಯಾವುದೇ ಊರಿನವರು ಇಲ್ಲಿಂದ ಏನಾದ್ರು ಪರ್ಚೇಸ್ ಆಗ್ಬೇಕಿದ್ರೆ ಅದು ಕಂದ್ರಪಾಡಿ ಜಾತ್ರೆಗೆ ಬಂದೇ ಇಲ್ಲಿ ಬಟ್ಟೆ ಇರ್ಬೋದು, ಚಿನ್ನ ಇರ್ಬೋದು, ಅಥವಾ ಮಣ್ಣಿನ ಮಡಿಕೆಗಳು ಇರ್ಬೋದು, ಅಥವಾ ಯಾವುದೇ ಮಹಿಳೆಯರಿಗೆ ಬೇಕಾದಂತ ವಸ್ತುಗಳಿರ್ಬೋದು, ಅದೆಲ್ಲವನ್ನು ಇಲ್ಲಿ ಕಂದ್ರಪಾಡಿ ಜಾತ್ರೆಯಲ್ಲಿ ಪರ್ಚೇಸ್ ಮಾಡಿ ಅವರು ವರ್ಷ ಸಿಗ್ತದೆ, ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತಾ ಇತ್ತು.
ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತಿತ್ತು ಅಂತ.
ಅಷ್ಟು ಒಂದು ಪ್ರಸಿದ್ಧಿ ಪಡೆದಂತಹ ಜಾತ್ರೆ. ಸಾಧಾರಣ ಒಂದು ಈ ಒಂದು ದೈವಗಳ ವ್ಯಾಪ್ತಿ 4 ಗ್ರಾಮಗಳಿಗೆ ಸೀಮಿತವಾಗಿದೆ. 4 ಗ್ರಾಮದ ಜನಗಳು ಕೂಡ ಇಲ್ಲಿ ಬಂದು ತಮಗೆ ಬೇಕಾದಂತಹ ದಿನ ವಸ್ತುಗಳನ್ನು ಇಲ್ಲಿಂದ ಪಡೆದುಕೊಂಡು ಹೋಗ್ತಾ ಇರುವಂತದ್ದು.
ಇಲ್ಲಿ ವಿಶೇಷ. ಹಾಗೆ ಇಲ್ಲಿಂದ ಮಣ್ಣಿನ ಮಡಿಕೆ ಕೂಡ ಭಾರಿ ಒಂದು ವಿಶೇಷತೆ ಇದೆ. ಅಂದ್ರೆ ಪುರುಷ ದೈವಕ್ಕೆ ಇಲ್ಲಿ ಒಂದು ಕೋಳಿ ಪದಾರ್ಥ ಮಾಡಿ ಈ ಹೊಸ ಮಣ್ಣಿನ ಮಡಿಕೆ ಮೂಲಕ ಈ ದೈವಗಳಿಗೆ ಒಂದು ಅರ್ಪಣೆ ಮಾಡುವಂಥದ್ದು ಇಲ್ಲಿಯ ಒಂದು ವಿಶೇಷತೆ.
ಕಿಶೋರ್, ತಮ್ಮ ನೆನಪುಗಳು ಸಂತೆಗೆ ಸಂಬಂಧಪಟ್ಟ.
ಸಂತೆಗೆ ಅಂದ್ರೆ ಕಂದ್ರಪ್ಪಾಡಿ ಜಾತ್ರೆಯ ಸಂತೆ ಅಂದ್ರೆ ಒಂದು ವಿಶೇಷ. ಕಂದ್ರಪ್ಪಾಡಿ ಜಾತ್ರೆ ಕಳೆದ ದಿವಸದಲ್ಲಿ 24, 25, 5ಕ್ಕೆ ಒಳಲಂಬೆಯಲ್ಲಿ ಆಗ್ತದೆ. ಒಳಲಂಬೆ ಸುರುವಿನ ಜಾತ್ರೆಗೆ ಸಂತೆ ಕಡಿಮೆ ಇತ್ತು, ಎರಡನೇ ಜಾತ್ರೆಗೆ ಸಂತೆ ವಿಶೇಷವಾಗಿ ಜಾಸ್ತಿ ಇತ್ತು. ಕಾರಣ ಇಲ್ಲಿ ಕಂದ್ರಪಾಡಿಯಿಂದ ಇಲ್ಲಿಗೆ ಬಂದು, ಇಲ್ಲಿಂದ ಮತ್ತೆ ಒಳಲಂಬೆಗೆ ಬಂದು ಅಲ್ಲಿ ಸಂತೆಯಲ್ಲಿ ಅವರು ಭಾಗವಹಿಸುವಂಥದ್ದು. ವಿಶೇಷ ಏನಂತ ಹೇಳಿದ್ರೆ, ಸಾಮಾನ್ಯ 2-3 ಸಾವಿರಕ್ಕಿಂತ ಈಗ ವರ್ಷ ವರ್ಷ ಹೋದಾಗೆ ದೈವದ ಕಾರ್ಮಿಕತನ ಯಾವ ರೀತಿ ಜಾಸ್ತಿ ಇದೆಯೋ ಸಂತೆ ಕೂಡ ಅದೇ ರೀತಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈಗ ನೀವು ಹೇಳಿದಾಗೆ ಬಂಗಾರ ಅಂತ ಹೇಳ್ತೀವಿ, ಅಕ್ಕಿ ರೊಟ್ಟಿ ಮತ್ತು ಕೋಳಿ ಪದಾರ್ಥ ಅದು ಪುರುಷನಿಗೆ ಬಹಳ ಪ್ರಸಿದ್ಧಿ. ಅಂಥದ್ರಲ್ಲಿ ಸಂತೆಯಲ್ಲಿ ಅದನ್ನೇ ಮಾರಲಿಕ್ಕೆ ಅಂತಲೇ ಇವರು ಬಳಕೆ ಮಾಡುವವರು ಬರ್ತಾರೆ.
ವೀಕ್ಷಕರೇ, ಪ್ರತಿಯೊಬ್ಬರದ್ದು ಕೂಡ ಒಂದೊಂದು ನೆನಪುಗಳು ಕಂದ್ರಪ್ಪಾಡಿ ಜಾತ್ರೆಗೆ ಸಂಬಂಧಪಟ್ಟ ಹಾಗೆ. ನಮ್ಮೊಂದಿಗೆ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರುವಂತಹ ಬಾಲಕೃಷ್ಣ ಮಾಡವಾಕಿಲ್ ಅವರಿದ್ದಾರೆ. ಬಹುಶಃ ತಾವು ಕೂಡ ಬಾಲ್ಯದಿಂದಲೇ ಈ ಜಾತ್ರೆಯನ್ನ ನೋಡ್ತಾ ಬಂದಿರಬಹುದಲ್ವಾ? ಹೇಗೆ ಬಾಲ್ಯದ ನೆನಪು?
ನಾವು ಬಾಲ್ಯ ಅಂದ್ರೆ ನಾವು ಹುಟ್ಟಿ ಬೆಳೆದದೇ ಇಲ್ಲಿ.
ಹಾ
ಇಲ್ಲಿಂದ ನಾವು ಇಲ್ಲೇ ತನಕ ಈಗ ಇಷ್ಟರಾಗಿದ್ದೇವೆ.
ಹಾ
ಇಲಾಖೆಗೆ ಸೇರಿದ್ರು ಕೂಡ ನಾವು ಪ್ರತಿ ವರ್ಷ ಬಂದು ನಮ್ಮ ಊರಿನ ಜಾತ್ರೆ, ನಮ್ಮ ದೈವಗಳು ಅಂತ ಹೇಳುವಂತ ಇದರಲ್ಲಿ ನಾವು ಯಾವತ್ತೂ ಬರ್ತಾ ಇರ್ತೇವೆ. ಯಾಕಂದ್ರೆ ನಾವು ಯಾವತ್ತೂ ಇಲ್ಲೇ ಆಟ ಆಡಿಕೊಂಡಿದ್ದವರು.
ಹಾ
ಅಂದ್ರೆ ಪುರುಷ ದೈವ, ರಾಜ್ಯ ದೈವ ಅಂತ ಹೇಳಿದ್ರೆ ನಮಗೇನೋ ಒಂಥರ ನಮ್ಮ ತಾಯಿ ತಂದೆ ಇದ್ದ ಹಾಗೆ. ಅದರಿಂದಾಗಿ ನಾವು ಆ ತರ ಇಲ್ಲಿ ನಡ್ಕೊಂಡು ಬಂದಿದ್ದೇವೆ. ಈ ಜಾತ್ರೆ ಅಂದ್ರೆ ನಾವು ಸಣ್ಣದಿರುವಾಗ ಅಂದ್ರೆ ಎಷ್ಟೋ ದಿವಸದ ಜಾತ್ರೆ.
ಹಾ.
ಇಲ್ಲಿ ಧ್ವಜಾರೋಹಣ ಅದಕ್ಕೆ ಆಗ್ಲಿಕ್ಕೆ ಅದಕ್ಕಿಂತ ಮೊದಲೇ ಇಲ್ಲಿ ಈ ಸಂತೆ ಅಂಗಡಿಗಳು ತುಂಬ ಇರ್ತಿದ್ವು. ನಾವು ಮಕ್ಕಳಿರುವಾಗ ನಾವು ಮನೆಗೆ ಹೋಗ್ತಿರ್ಲಿಲ್ಲ, ಎಲ್ಲ ಇದೇ ಬೀದಿಯಲ್ಲಿ ಓಡಾಡಿಕೊಂಡು ಈ ಜಾತ್ರೆ ಇದನ್ನೆಲ್ಲ ನೋಡಿಕೊಂಡಿದ್ದವರು. ಅಂಥದ್ರಲ್ಲಿ ಅಂದ್ರೆ ಮೊದಲು ಹಿರಿಯರಿದ್ರು, ಈ ಸೋಂಪಗೌಡರು, ಗಣಪೇಗೌಡರು ಅವರೆಲ್ಲ ಇರುವಾಗ ಭಾರಿ ಒಂದು ವಿಜೃಂಭಣೆಯಿಂದ ನಡೀತಾ ಇತ್ತು. ಅಂದ್ರೆ ಅಷ್ಟೊಂದು ಅದಕ್ಕೊಂದು ಇದಿತ್ತು. ಅಂದ್ರೆ ಈಗ ಅವರ ಮಕ್ಕಳು ಮುಕ್ತೇಶ್ವರಿಕಾಗಿ ನಡೀತಾರೆ. ಆದ್ರೂ ಕೂಡ ಅವರು ಅವರ ಶಕ್ತಿ ಮೀರಿ ಅವರು ಕೂಡ ಅದನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ.
ಜಾತ್ರೆಯ ಸವಿಯನ್ನ ಪ್ರತಿ ವರ್ಷವೂ ಅನುಭವಿಸ್ತಾ ಇರುವಂತಹ ಒಂದಷ್ಟು ಮಂದಿ ನಮ್ಮೊಂದಿಗಿದ್ದಾರೆ. ಪ್ರಕಾಶ್ ಮುನ್ನೋಡಿ ಅವರಿದ್ದಾರೆ, ಅದೇ ರೀತಿಯಲ್ಲಿ ತೀರ್ಥೇಶ್ ಬಾರೆಪಾಡಿ ಅವರಿದ್ದಾರೆ. ಜಾತ್ರೆಯಲ್ಲಿ ಈ ಸಂತೆಗಳು ತುಂಬಾ ವಿಶೇಷತೆ ಅಂದ್ರೆ ಕಂದ್ರಪ್ಪಾಡಿ ಜಾತ್ರೆಯ ಸಂತೆಗಳು ಅಲ್ವಾ? ಬಾಲ್ಯದಿಂದ ಕೂಡ ಇಲ್ಲಿ ಬರ್ತಾ ಇತ್ತು. ಏನು ಈ ಸಂತೆ ಅನುಭವ?
ಅಂದ್ರೆ ಬೇರೆ ಬೇರೆ ಊರುಗಳಿಂದ ಇಲ್ಲಿ ಉದಾಹರಣೆಗೆ ಮನೆ ಸರಕು, ಆಮೇಲೆ ಮಿಠಾಯಿಗಳು, ಆಮೇಲೆ ಬೆಡ್ಶೀಟು, ಹಾಗೆ ಹಣ್ಣಿನ ಹಂಪಲುಗಳು, ಬೇರೆ ಬೇರೆ ರೀತಿಯ ವ್ಯಾಪಾರಿಗಳು ಇಲ್ಲಿ ಬರ್ತಾರೆ. ಮತ್ತೆ ಬರುವಂಥ ವ್ಯಾಪಾರಿಗಳು ಕೂಡ ಹಾಗೆ ಆಡಳಿತ ಮಂಡಳಿ ವ್ಯವಸ್ಥಾಪಕ ಇದರಿಂದ ಹೆಚ್ಚಿನ ಬಾಡಿಗೆಯನ್ನು ಕೂಡ ಪಡಿಬಾರ್ದು ಅಂತ ಒಂದು ವಿಶೇಷತೆ ಕೂಡ ಉಂಟು. ನಮಗೆ ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಸಂತೆ ಹೆಚ್ಚಾಗಿ ಬರಬೇಕು, ಅವರ ಬಾಡಿಗೆ ಅಂಥದ್ದು ಮುಖ್ಯ ಆಗಲ್ಲ. ಮತ್ತೆ ಈ ಜನರು ಖುಷಿ ಪಡಬೇಕು, ಎಲ್ಲ ಊರಿನವರು ಕೂಡ ಮೆಚ್ಚುಗೆಗೆ ಒಳಗಾಗಬೇಕು ಅಂತ ಒಂದು ಅಭಿಪ್ರಾಯ ನಮ್ಮದು. ಕೊರೋನಾಗಿಂತ ಮುಂಚಿತವಾಗಿ ಆಡಳಿತ ಮುಖಾಂತರ, ನಂತರ ನಮಗೆ ಕೊರೋನಾದಿಂದಾಗಿ ಪ್ರಾಬ್ಲಮ್ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಜಾತ್ರೆ ನಂತರ ಕೊರೋನಾ ಬಂದಿದ್ದರಿಂದ ಹಾಗೆ ನಮ್ಮ ಜಾತ್ರೆಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಸಂತೆಯವರಿಗೆ ಕೂಡ ಅದೇ ತರ ಕಂಟಿನ್ಯೂ ಆಗ್ತಾ ಇದೆ. ಈ ವರ್ಷ ಪ್ರಾಬ್ಲಮ್ ಇಲ್ಲ, 2-3 ವರ್ಷ 3 ವರ್ಷ ಕೂಡ ಸ್ವಲ್ಪ ಕಡಿಮೆ, ಲಾಕ್ಡೌನ್ ಚೆನ್ನಾಗಿ ಕಂಟಿನ್ಯೂ ಇದೆ. ಯಾವುದೇ ರೀತಿ ಭಾಗಶಃ ಹೇಳಿದ್ರೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದ ಕಾರಣ ಎಲ್ಲರೂ ಕೂಡ ಬಂದು ಇಲ್ಲಿ ವ್ಯಾಪಾರ ಮಾಡುವಂತ ಖುಷಿ ಪಡುವಂಥದ್ದು. ಮತ್ತೆ ಇಲ್ಲಿನ ಒಂದು ಊರಿನವರಿಗೆ ಸ್ವಲ್ಪ ಹತ್ತಿರವಾಗಿ ಕಾಣ್ತಾ ಇದೆ.
ವೀಕ್ಷಕರೇ, ಬಹುಶಃ sullia ತಾಲೂಕು ಇರಬಹುದು, ಪರಿಸರದ ಯಾವುದೇ ಜಾತ್ರೆಗಳಲ್ಲಿ ನಾವು ಎಷ್ಟೋ ವರ್ಷಗಳಿಂದ ಕಾಣ ಸಿಗುವಂತಹ ಒಂದು ಮಳಿಗೆ ಇದು. ಇವರ ಅಜ್ಜನ ಕಾಲದಿಂದಲೂ ಕೂಡ ಇವರು ಜಾತ್ರೋತ್ಸವಗಳಿಗೆ ಈ ಮಳಿಗೆಯನ್ನ ಅವರು ತಗೊಂಡು ಹೋಗಿ ಅಲ್ಲಿ ವ್ಯಾಪಾರ ವಹಿವಾಟನ್ನ ಮಾಡಿ ಬದುಕನ್ನ ನಡೆಸ್ತಾ ಇರುವಂತವರು. ಈಗ ನಮ್ಮ ಜೊತೆಗೆ ಅವರ ಈಗಿನ ತಲೆಮಾರು ಇದೆ. ಹೇಗೆ ಹೆಸರು?
ನನ್ನ ಹೆಸರು ಶಿವರಾಮ ಅಂತ.
ತಂದೆ ತಾಯಿ ಹೆಸರು?
ನನ್ನ ತಂದೆ ಹೆಸರು ರಾಮಚಂದ್ರ, ತಂದೆಯ ತಂದೆ ಗುಂಡಪ್ಪ ಶೆಟ್ಟಿ.
ಹಾ ಹಾ
ಈ ಹಿಂದೆ ಬಳೆಗಾರ ಅಣ್ಣಪ್ಪ ಶೆಟ್ಟಿ ಅಂತ ಕರೀತಾ ಇದ್ದಾರೆ.
ಹ್ಮ್ ಹಾ ಬಹುಶಃ ಎಲ್ಲಾ ಜಾತ್ರೆಯಲ್ಲಿ ಕೂಡ ಹೋಗ್ತಾ ಇದ್ರು.
ಅದರ ಮೇಲೆ ಎಲ್ಲ ಇಲ್ಲಿ ಏಣೆಕಲ್ಲು ಮತ್ತೆ ಒಳಲಂಬೆ, ಐವರ್ನಾಡು, ನೆಲಮಂಗಲ, ಸಾರ್ವಕಾಲ sullia ತಾಲೂಕಿನ ಕಾಣಿಯೂರು ಎಲ್ಲ ಜಾತ್ರೆಗಳಿಗೆ ನನ್ನ ಅಜ್ಜನ ಕಾಲದಿಂದಲೇ ಬಂದೆ.
ಹಾ ಹ್ಮ್ ಹ್ಮ್ ಹೇಗೆ ನೀವು ಬಹುಶಃ ಅಜ್ಜನೊಟ್ಟಿಗೆ ಹೋಗ್ತಾ ಇದ್ರಿ ಅಥವಾ ತಂದೆಯವರೊಟ್ಟಿಗೆ ಹೋಗ್ತಾ ಇದ್ರಿ, ಈಗ ನೀವೇ ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ರಿ.
ಅಜ್ಜನ ತಂದೆಯರೊಟ್ಟಿಗೆ ಹೋಗ್ತಾ ಇದ್ದೆ.
ಹೇಗೆ ವ್ಯತ್ಯಾಸಗಳು ಹಿಂದಿನ ಜಾತ್ರೆಗೂ ಈಗಿನ?
ನಾನೀಗ ವ್ಯತ್ಯಾಸ ಅಂತ ಹೇಳಿದ್ರೆ ಮುಂದೆ ಅಜ್ಜ ಎಲ್ಲ ಅದು ಎತ್ತಿನ ಗಾಡಿ ಇರುವಾಗ ಬರ್ತಿದ್ರು.
ಹಾ
ಅದರಿಂದ ಮೇಲೆ ಎತ್ತಿನ ಗಾಡಿ ಹೋಗ್ತಾ ಹೋಗ್ತಾ ತಂದೆಯವರ ಕಾಲಕ್ಕೆ ರಿಕ್ಷಾ ಬಂತು.
ಹಾ
ರಿಕ್ಷಾದ ಮೇಲೆ ಜೀಪಲ್ಲಿ ಬರ್ತಾ ಇದ್ರು ತಂದೆಯವರು.
ಹಾ
ಅದರಿಂದ ಮೇಲೆ ಈಗ ಪಿಕಪ್ ಅದು ಇದೆಲ್ಲ ತೆಗೆದುಕೊಂಡು ಬರ್ತಾ ಇದ್ದಾರೆ.
ಬದಲಾವಣೆ ಆಗಿದೆ.
ಬದಲಾವಣೆ ಆಗ್ತಾ ಬಂದಿದೆ.
ವ್ಯಾಪಾರ ಹೇಗೆ ನಡೀತಾ ಇದೆ?
ವ್ಯಾಪಾರ ತೊಂದರೆ ಇಲ್ಲ, ದೇವರ ದಯೆಯಿಂದ ನಮ್ಮ ಜೀವನ ನಡೆಸ್ತಾ ಇದ್ದೀವಿ.
ಈ ಜಾತ್ರೆಗಳು ಅಂತಂದ್ರೆ ಎಲ್ಲ ರೀತಿಯ ವ್ಯವಹಾರ ಮಳಿಗೆಗಳು ಇಲ್ಲಿರ್ತದೆ. ವಿಶೇಷವಾಗಿ ಕಂದ್ರಪ್ಪಾಡಿ ಜಾತ್ರೆ. ಈ ಜಾತ್ರೆಗೆ ಸುಮಾರು 25 ವರ್ಷದಿಂದ ಮೈಸೂರಿನಿಂದ ಬರ್ತಾ ಇರುವವರು. ಹೇಗಮ್ಮ ಹೆಸರು? ಲಕ್ಷ್ಮಮ್ಮ. 25 ವರ್ಷದಿಂದ ಬರ್ತಾ ಇದ್ರು ಕಂದ್ರಪ್ಪಾಡಿ. ಈಗಿನ ಬೇರೆ ಜಾತ್ರೆಗಳಿಗೆ ಹೋಗ್ತಾ ಇದ್ರಾ? ಏನೆಲ್ಲ ಮಾರಾಟ ಮಾಡ್ತೀರಿ? 25 ವರ್ಷದ ಹಿಂದಿನ ಜಾತ್ರೆಗೂ ಈಗಿನ ಜಾತ್ರೆಗೂ ಏನು ವ್ಯತ್ಯಾಸ ಇದೆ? ಹಾ, ಸಾಮಾನುಗಳನ್ನು ತರಲಿಕ್ಕೆಲ್ಲ ಸುಲಭ ಆಗುತ್ತೆ ಅಲ್ವಾ? ಮೊದಲಾದ್ರೆ ಕಷ್ಟ ಇದೆ. ವ್ಯಾಪಾರ ಹೇಗೆ ನಡೀತದೆ ಹಿಂದಿನ ಜಾತ್ರೆ? ಭಯದವನ್ನು ಲೆಕ್ಕಿಸದೆ ಈ ಕಂದ್ರಪ್ಪಾಡಿ ಜಾತ್ರೆಯನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಮ್ಮೊಂದಿಗೆ ಒಂದಷ್ಟು ಹುಡುಗಿಯರಿದ್ದಾರೆ. ಎಲ್ಲಿಂದ ಬರ್ತಾ ಇದ್ರಿ? ಹೆಸರು? ಏನ್ ಮಾಡ್ತಾ ಇದ್ರಿ ಎಲ್ಲ? MSW, teaching, B.Ed ನೋಡುವವರೆಲ್ಲ ಸಣ್ಣ ಹುಡುಗಿಯರೇ. ಓಕೆ, ಕಂದ್ರಪ್ಪಾಡಿ ಜಾತ್ರೆಗೆ ಪ್ರತಿ ವರ್ಷ ಬರ್ತೀರಾ? ಬರ್ತೀರಾ? ಏನು ಇಲ್ಲಿ ಈ ಸಂತೆ ಇರ್ಬೋದು ಅಥವಾ ದೇವಸ್ಥಾನ ಇರ್ಬೋದು, ಏನು ಅನುಭವ?
ಖುಷಿ ಆಗ್ತದೆ, ಎಲ್ಲರೂ ಜೊತೆಗೆ ಸೇರ್ತೇವೆ, ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬರ್ತಾರಲ್ಲ,
ಖುಷಿ ಆಗ್ತದೆ. ಖುಷಿ ಆಗತ್ತೆ ಅಲ್ವಾ? ಸಂತೆ ಇರ್ಬೋದು, ದೇವಸ್ಥಾನ ಇರ್ಬೋದು.
ತುಂಬಾ ಖುಷಿ ಆಗ್ತದೆ. ಪ್ರತಿ ವರ್ಷ ಬರ್ತೇವೆ. ಸಂತೆಗಳೆಲ್ಲ ತುಂಬಾ ಖುಷಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಂದ್ರಪ್ಪಾಡಿಯ ಐತಿಹಾಸಿಕ ಜಾತ್ರೆಯ ಜಾತ್ರಾ ಬೀದಿಯಲ್ಲಿ ನಡ್ಕೊಂಡು ಬಂದಾಗ ಕಂಡಿರುವಂತಹ ದೃಶ್ಯಾವಳಿಗಳು. ಯಾವತ್ತೂ ಕೂಡ ನೆನಪಿನಲ್ಲಿ ಉಳಿಯುವಂಥದ್ದು ಕಂದ್ರಪ್ಪಾಡಿ ಜಾತ್ರೆ. ಜಾತ್ರೆ ಅಂತಂದ್ರೆ ನಮ್ಮ ಜನಸಂಸ್ಕೃತಿಯ ಭಾಗ ಕೂಡ. ಹಾಗಾಗಿ ಅಲ್ಲಿ ಎಲ್ಲದಕ್ಕೂ ಕೂಡ ಪರ್ಯಾಯವಾಗಿ ಅಥವಾ ಎಲ್ಲ ವ್ಯವಸ್ಥೆಗಳಿಗೂ ಕೂಡ ಜಾಗ ಇದೆ. ಅಂತಹ ಒಂದು ಜಾತ್ರಾ ಪರಿಸರದಲ್ಲಿ ನಾವಿದ್ದೇವೆ. ದೃಶ್ಯಾವಳಿಗಳನ್ನ ನೋಡಿದ್ದೀರಿ. Camera person Sreejith Sampaje, reporter Dayananda Korathodu ಜೊತೆ ದುರ್ಗಾ ಕುಮಾರ್ ನಾಯಕ್, ಸುದ್ದಿ ನ್ಯೂಸ್.